ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ಸಂಖ್ಯಾ ಆಟ ಪಾಠದ ಒಂದು ಪುಟ ಸಂಖ್ಯೆ 62ರಲ್ಲಿ ಬರ್ತಕ್ಕಂಥ, ಆ ಹಿಂದಿನ ವಿಡಿಯೋದಲ್ಲಿ ಪುಟ ಸಂಖ್ಯೆ 62ರಲ್ಲಿ ಬರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಆ ಲೆಕ್ಕಗಳಿಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೀಡಿದ್ದೆ. ಇಲ್ಲಿ ಅದೇ ಪುಟದಲ್ಲಿ ಬರ್ತಕ್ಕಂಥ ಗಡಿಯಾರ ಮತ್ತು ಕ್ಯಾಲೆಂಡರ್ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಆ ಕಂಟೆಂಟ್ ಅಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳನ್ನ ನೀಡಿದ್ದಾರೆ. ಅವುಗಳ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಹೋಗೋಣ. ಆದ್ಮೇಲೆ 12 ಗಂಟೆಗಳ ಗಡಿಯಾರದಲ್ಲಿ 4 ಗಂಟೆ 44 ನಿಮಿಷ, 10 ಗಂಟೆ 10 ನಿಮಿಷ, 12 ಗಂಟೆ 21ರಂತೆ ಅಂಕಿಗಳು ಮುಂದೆ ಮತ್ತು ಹಿಂದೆ ಒಂದೇ ರೀತಿ ಇರುವ ಎಲ್ಲಾ ಸಮಯಗಳನ್ನು ಕಂಡುಹಿಡಿಯಿರಿ. ಇಂತಹ ಸಮಯಗಳನ್ನ ಪಾಲಿಂಡ್ರೋಮಿಕ್ ಸಮಯಗಳು ಅಂತೇಳಿ ಕರೀತಾರೆ. ಪಾಲಿಂಡ್ರೋಮಿಕ್ ನಂಬರ್ಗಳು ಇದರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಿಂದಿನಿಂದ ಹಿಂದೆ ಮುಂದೆ ಒಂದೇ ರೀತಿಯನ್ನ ಯಾವ ರೀತಿ ಬರೋದನ್ನು ಕೂಡ ಒಂದೇ ರೀತಿ ಬರ್ತಕ್ಕಂಥದ್ದನ್ನು ಈಗ 4 ಗಂಟೆ 44 ನಿಮಿಷವನ್ನು ಹಿಂದ್ಗಡೆಯಿಂದ ಹೋದರೂ ಕೂಡ 4 4 4 ಬರುತ್ತೆ. 1 0 1 0, 10 ಗಂಟೆ 10 ನಿಮಿಷವನ್ನು 1 0 1 0 ಸೇಮ್. ಮತ್ತು 12 ಗಂಟೆ 21ರಲ್ಲಿಯೂ ಕೂಡ 1 2 2 1 1 2 2 1 ಇದೇ ರೀತಿ ಬರುತ್ತೆ. ಈ ರೀತಿಯ ಸಮಯಗಳನ್ನ ಪಾಲಿಂಡ್ರೋಮಿಕ್ ಸಮಯಗಳು ಅಂತೇಳಿ ಕರೀತಾರೆ. ಈಗ 12 ಗಂಟೆಗಳ ಗಡಿಯಾರದಲ್ಲಿ ಸಾಧ್ಯವಿರೋ ಎಲ್ಲ ಪಾಲಿಂಡ್ರೋಮಿಕ್ ಸಮಯಗಳು ಈ ರೀತಿ ಇದಾವೆ. ಅಂದ್ರೆ 12 ಗಂಟೆ ಗಡಿಯಾರದಲ್ಲಿ ಕೆಲವೊಂದಷ್ಟು ಪಾಲಿಂಡ್ರೋಮಿಕ್ ಸಮಯಗಳನ್ನು ಉದಾಹರಣೆ ಬರೀರಿ ಅಂತಂದಾಗ 1 ಗಂಟೆ 1 ನಿಮಿಷ ನೋಡಿ, 1 0 1 1 0 1, ಹಿಂದೆ ಮುಂದೆ ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಯಾವ ರೀತಿ ಹೋದರೂ ಕೂಡ ಸೇಮ್ ಬರುತ್ತೆ. 1 ಗಂಟೆ 11 ನಿಮಿಷ 1 1 1 1 1 1, 1 ಗಂಟೆ 21 ನಿಮಿಷ, 1 ಗಂಟೆ 31, 1 ಗಂಟೆ 41, 1 ಗಂಟೆ 51, ಇವುಗಳು ಪಾಲಿಂಡ್ರಾಮಿಕ್ ಸಮಯಗಳು ಆಗ್ತವೆ. ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಹೋದಾಗಲೂ ಕೂಡ ಸಂಖ್ಯೆಗಳು ಅಥವಾ ಅಂಕಿಗಳು ಸೇಮ್ ಇರುತ್ತೆ. ಈಗ ನೋಡಿ, 2 ಗಂಟೆ 2 ನಿಮಿಷ, 2 ಗಂಟೆ 12 ನಿಮಿಷ, 2 1 2 2 1 2, 2 ಗಂಟೆ 22 ನಿಮಿಷ, 2 2 2, ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಹೇಗೆ ಹೋದರು 2 ಗಂಟೆ 37, 2 3 2 2 3 2. ಇದು ನೋಡಿ, 2 ಗಂಟೆ 42 ನಿಮಿಷ, 2 4 2 2 4 2, ಇದೇ ರೀತಿ 2 ಗಂಟೆ 52 ನಿಮಿಷ. ಸೇಮ್ 3 ಗಂಟೆ 3 ನಿಮಿಷ, 3 0 3 3 0 3, 3 ಗಂಟೆ 13 ನಿಮಿಷ, 3 ಗಂಟೆ 23, 3 ಗಂಟೆ 33, 3 ಗಂಟೆ 43, 3 ಗಂಟೆ 53. ಇವು 12 ಗಂಟೆಯ ಗಡಿಯಾರದಲ್ಲಿ ಬರ್ತಕ್ಕಂಥ ಒಂದಷ್ಟು ಪಾಲಿಂಡ್ರಾಮಿಕ್ ಸಮಯಗಳು ಆಗಿವೆ. ಈಗ ಅದೇ ರೀತಿ 4 ಗಂಟೆ 4 ನಿಮಿಷ, 4 ಗಂಟೆ 14 ನಿಮಿಷ, 4 ಗಂಟೆ 24 ನಿಮಿಷ, 4 ಗಂಟೆ 34, 4 3 4 4 3 4, 4 ಗಂಟೆ 44, 4 54. ಅದೇ ರೀತಿ 5 ಗಂಟೆ 5 ನಿಮಿಷ, 5 ಗಂಟೆ 15, 5 ಗಂಟೆ 25, 5 ಗಂಟೆ 35 ನಿಮಿಷ, 5 ಗಂಟೆ 45, ಎಲ್ಲವೂ ಕೂಡ ಪಾಲಿಂಡ್ರಾಮಿಕ್ ಸಮಯಗಳಾಗಿವೆ. ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಇದು ನೋಡಿ, 6 ಗಂಟೆ 6, 7 ಗಂಟೆ 7 ನಿಮಿಷ, 8 ಗಂಟೆ 8 ನಿಮಿಷ, 9 ಗಂಟೆ 9 ನಿಮಿಷಗಳಾಗಿವೆ. ಇವು ಒಂದು ಅಂಕಿಯ ಗಂಟೆಗಳಾಗಿವೆ. 2 ಅಂಕಿ ಗಂಟೆಗಳು 10 ಗಂಟೆ 1 ನಿಮಿಷ, 11 ಗಂಟೆ 11 ನಿಮಿಷ, 12 ಗಂಟೆ 21 ನಿಮಿಷ. ಇವು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೇಗೆ ಹೋದ್ರೂ ಕೂಡ ಒಂದೇ ಆಗಿರ್ತವೆ. ಇವು ಪಾಲಿಂಡ್ರಾಮಿಕ್ ಸಮಯ. ಈಗ ನೆಕ್ಸ್ಟು ಪಠ್ಯಪುಸ್ತಕದಲ್ಲಿನೇ ಕೊಟ್ಟಿರ್ತಕ್ಕಂಥ ಮತ್ತೊಂದು ಸಮಸ್ಯೆ, ಕ್ಯಾಲೆಂಡರ್ನಲ್ಲಿನ ದಿನಾಂಕದ ವಿನ್ಯಾಸಗಳಿಗೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ. 11 ದಿನಾಂಕ 11 ತಿಂಗಳು 2 2011, 11/2/2011ರಂತೆ ದಿನಾಂಕದ ಅಂಕಿಗಳನ್ನು ಒಟ್ಟಾಗಿ ಬರೆದಾಗ ಮುಂದೆ ಮತ್ತು ಹಿಂದೆ ಒಂದೇ ರೀತಿ ಓದಬಹುದಾದ ಹಿಂದಿನ ದಿನಾಂಕಗಳನ್ನು ಬರೆಯಿರಿ ಅಂತೇಳಿ ಪಾಲಿಂಡ್ರಾಮಿಕ್ ದಿನಾಂಕಗಳನ್ನು ಈಗ ಸಮಯಗಳನ್ನು ಬರೆದು ಹಿಂದ್ಗಡೆ ಮೊದಲಿನ ಉದಾಹರಣೆಯಲ್ಲಿ ಪಾಲಿಂಡ್ರಾಮಿಕ್ ಸಮಯಗಳನ್ನು ಬರೆದು ಈಗ ಪಾಲಿಂಡ್ರಾಮಿಕ್ ದಿನಾಂಕಗಳನ್ನು ನಾವು ಬರಿತಾ ಹೋಗ್ತೀವಿ. ನೋಡಿ, 11/2/2011 ನಾವು ಈ ರೀತಿ ಒಟ್ಟಾಗಿ ಬರೆದಾಗ 11 0 2 2 0 1 1. ನೋಡಿ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಯಾವ ರೀತಿ ಓದಿ 1 1 0 2 2 0 1 1 1 1 0 2 2 0 1 1 ಸೇಮ್ ಬರುತ್ತೆ. ಈ ಥರದವುಗಳನ್ನು ನಾವು ಪಾಲಿಂಡ್ರಾಮಿಕ್ ದಿನಾಂಕಗಳು ಅಂತೇಳಿ ಕರಿತೀವಿ. ಈ ರೀತಿಯ ಕೆಲವೊಂದು ಉದಾಹರಣೆಗಳನ್ನ ಈ ದಿನಾಂಕದ ಹಿಂದಿನ ದಿನಾಂಕಗಳನ್ನ ಬರೀತಾ ಹೋಗ್ಬೇಕು. ನೋಡಿ, ಇಲ್ಲಿ ಬರೆದಿದೆ 11/2/2011 ಹಿಂದಿನ ದಿನಾಂಕಗಳಿಗೆ ಇಲ್ಲೊಂದಷ್ಟು ಉದಾಹರಣೆಗಳನ್ನು ಬರೆದಿದ್ದೀವಿ. 1/2/2010 ನೋಡಿ, 0 1 0 2 0 1 0 2 2 0 1 0 ಒಟ್ಟಾಗಿ ಬರೆದಾಗ ನೋಡಿ ಸೇಮ್ ಈ ಕಡೆಯಿಂದ ಹೆಂಗ್ ಕಾಣುತ್ತೋ ಈ ಕಡೆಯಿಂದ ಓದಿದ್ರು ಕೂಡ ಸೇಮ್ ಅದೇ ಬರುತ್ತೆ. 0 1 0 2 2 0 1 0 1 0 1 0 2 2 0 1 0 ಸೇಮ್ ಅದೇ ಇರುತ್ತೆ. ಇದನ್ನ ಪಾಲಿಂಡ್ರಾಮಿಕ್ ದಿನಾಂಕಗಳು ಅಂತೇಳಿ ಕರಿತೀವಿ ಉದಾಹರಣೆ. ಸೊ ಅದೇ ರೀತಿ ಎರಡನೇದು 20/2/2002, ಇದನ್ನು ಕೂಡ ಒಟ್ಟಾಗಿ ಬರೆದಾಗ ನೀವು ಒಟ್ಟಾಗಿ ಬರೆದು ನೋಡಬೇಕು, ಆಗ ನಿಮಗೆ ಪಕ್ಕ ಅರ್ಥ ಆಗತ್ತೆ. ನೋಡಿ ಸೇಮ್ 2 0 0 2 2 0 0 2, ಈ ಕಡೆಯಿಂದ ಓದಿ 2 0 0 2 2 0 0 2 ಸೇಮ್. ನೆಕ್ಸ್ಟ್ ಮುಂದಿನ ಉದಾಹರಣೆ 10/2/2001 ಸೇಮ್ 1 0 0 2 2 0 0 1. ನೋಡಿ 1 0 0 2 2 0 0 1, ಈ ಕಡೆಯಿಂದ ಹೇಳಿ 1 0 0 2 2 0 0 1. ಇವುಗಳನ್ನ ಪಾಲಿಂಡ್ರೋಮಿಕ್ ದಿನಾಂಕಗಳು ಅಂತೇಳಿ ಕರಿತೀವಿ. ಇಲ್ಲಿ ಕೂಡ ಉದಾಹರಣೆ 29/11/1192, 11/11/1111, ಒಂದಷ್ಟು ಉದಾಹರಣೆಗಳನ್ನ ಇಲ್ಲಿ ನೀಡಲಾಗಿದೆ. ನೆಕ್ಸ್ಟು ಮೂರನೆಯದು, ಇಲ್ಲಿ ನಿಮಗೆ ಪಠ್ಯಪುಸ್ತಕದಲ್ಲಿಯೂ ಕೂಡ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ.
ಕಳೆದ ವರ್ಷದ ಕ್ಯಾಲೆಂಡರ್ ಈ ವರ್ಷಕ್ಕಿಂತ ವಿಭಿನ್ನವಾಗಿರುವುದನ್ನು ನೀವು ಗಮನಿಸಿರಬಹುದು. ಅಲ್ಲದೆ ಮುಂದಿನ ವರ್ಷದ ಕ್ಯಾಲೆಂಡರ್ ಕೂಡ ಹಿಂದಿನ ವರ್ಷಗಳಂತೆ ವಿಭಿನ್ನವಾಗಿರುತ್ತದೆ. ಆದರೆ ಯಾವುದೇ ವರ್ಷದ ಕ್ಯಾಲೆಂಡರ್ ಕೆಲವು ವರ್ಷಗಳ ನಂತರ ಪುನರಾವರ್ತನೆ ಆಗುತ್ತದೆಯೇ? ಒಂದು ವರ್ಷದ ಎಲ್ಲ ದಿನಾಂಕ ಮತ್ತು ದಿನಗಳು ಇನ್ನೊಂದು ವರ್ಷದೊಂದಿಗೆ ನಿಖರವಾಗಿ ಹೊಂದಾಣಿಕೆ ಆಗುತ್ತದೆಯೇ ಅಂತೇಳಿ ನಾನು ಏನು ಗಣಿತ ಪ್ರಕಾಶಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡಬೇಕಾದ್ರೆ ನೀವು ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಇಟ್ಕೋಬೇಕು ಅಂತ ನಾನು ಹೇಳಿದ್ದೀನಿ ಪುಟ ಸಂಖ್ಯೆ 67ರಲ್ಲಿ. ಅಂದರೆ ನಾವು ಪ್ರತಿ ವರ್ಷ ಕ್ಯಾಲೆಂಡರನ್ನು ಚೇಂಜ್ ಮಾಡ್ತಾ ಇರ್ತೀವಿ. ಅವ್ರು ಏನು ಕೇಳೇನೆ, ಯಾವುದಾದ್ರೂ ಒಂದು ಕ್ಯಾಲೆಂಡ್ರು ಈ ವರ್ಷ ಇದ್ದ ರೀತಿಯಲ್ಲಿ 2025ರಲ್ಲಿ ಈಗ ಆಗಸ್ಟ್ ತಿಂಗಳಲ್ಲಿ ಯಾವ ದಿನಾಂಕದಂದು ಯಾವ ವಾರ ಬರುತ್ತೆ, ಇದೇ ರೀತಿ ಮುಂದೆ ಯಾವ್ದಾದ್ರು ಒಂದು ವರ್ಷದಲ್ಲಿ ಇದೇ ರೀತಿಯ ಪುನರಾವರ್ತನೆ ಆಗುತ್ತಾ, ಬಹುಶಃ ಇದೇ ಕ್ಯಾಲೆಂಡರ್ ಸೇಮ್ ಕ್ಯಾಲೆಂಡರ್ನ ಬಳಸ್ಬೋದಾ ಅಂತೇಳಿ. ನೋಡಿ, ಕ್ಯಾಲೆಂಡರ್ಗಳನ್ನು ಕೆಲವು ವರ್ಷಗಳ ನಂತರ ಖಂಡಿತವಾಗಿಯೂ ಮರುಬಳಕೆ ಮಾಡಬಹುದು, ಆದರೆ ಪ್ರತಿ ವರ್ಷವೂ ಮರುಬಳಕೆ ಸಾಧ್ಯವಿಲ್ಲ. ಅದಕ್ಕೆ ಕಾರಣಗಳು ಈ ರೀತಿ ಇದಾವೆ. ನಾವು ಕೆಲವು ವರ್ಷಗಳ ನಂತರದಲ್ಲಿ ಮರುಬಳಕೆಯನ್ನು ಮಾಡಬಹುದು, ಆದರೆ ಪ್ರತಿ ವರ್ಷ ಮಾಡಲಿಕ್ಕಾಗೋದಿಲ್ಲ. ದಿನಗಳ ಒಂದು ಸಾಮಾನ್ಯ ವರ್ಷದಲ್ಲಿ 365 ದಿನಗಳಿರುತ್ತೆ. 365ನ್ನು 7ರಿಂದ ಭಾಗಿಸಿದಾಗ ಒಂದು ಶೇಷ ಉಳಿಯುತ್ತದೆ. ಅಂದರೆ 365 is equal to 7ರಿಂದ ಯಾಕೆ ಭಾಗಿಸ್ತೀವಿಪ್ಪ ಅಂತ ಅಂದರೆ ಒಂದು ವಾರದಲ್ಲಿ 7 ದಿನಗಳಿರುತ್ತೆ. ಹಾಗಾಗಿ 52 ವಾರಗಳು ಪ್ಲಸ್ ಒಂದು ದಿನ. ಹೀಗಾಗಿ ಈ ವರ್ಷ ಜನವರಿ 1 ಬುಧವಾರ ಆಗಿದ್ದರೆ ಮುಂದಿನ ವರ್ಷ ಅದು ಗುರುವಾರ ಆಗಿರುತ್ತದೆ. ಅಂದ್ರೆ ಒಂದು ದಿನ ಮುಂದಕ್ಕೆ ಹೋಗುತ್ತೆ. ನೀವು ಬೇಕಾದ್ರೆ ನೋಡಿ, ಯಾಕೆಂದ್ರೆ ಈಗ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಬಂದಂತ ಸಂದರ್ಭದಲ್ಲಿ ನೋಡಿ, ಹೋದ ವರ್ಷ ಯಾವ ದಿನ ಬಂದಿತ್ತು, ಈ ವರ್ಷ ಯಾವ ದಿನ ಬರುತ್ತೆ ಅಂತ ನಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ಒಂದಿನ ಮುಂದಕ್ಕೆ ಹೋಗಿದೆ ಅಂತೇಳಿ. ಅಧಿಕ ವರ್ಷ ಲೀಪ್ ಇಯರ್, ಪ್ರತಿ 4 ವರ್ಷಗಳಿಗೊಮ್ಮೆ ಅಧಿಕ ವರ್ಷ ಬರುತ್ತದೆ. ಅದರಲ್ಲಿ 366 ದಿನಗಳಿರುತ್ತವೆ. 366 is equal to 52 ವಾರಗಳು ಪ್ಲಸ್ 2 ದಿನಗಳು. 52 ವಾರಗಳು, ಯಾಕೆಂದ್ರೆ ಅಧಿಕ ವರ್ಷ ಅಂದಾಗ 366 ದಿನ ಬರುತ್ತೆ. 52 ವಾರಗಳು ಪ್ಲಸ್ 2 ದಿನಗಳು. ಅಧಿಕ ವರ್ಷದ ನಂತರ ವಾರವು 2 ದಿನಗಳಷ್ಟು ಮುಂದೆ ಹೋಗುತ್ತದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಂದ್ಸರಿ ಸೋಮವಾರ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಬಂತು ಅಂದ್ರೆ ಮುಂದಿನ ವರ್ಷದಲ್ಲಿ ಮಂಗಳವಾರ ಬಂದಿರುತ್ತೆ. ಆದ್ರೆ ಒಂದು ವರ್ಷದಲ್ಲಿ ಏನಾಗುತ್ತೆ, 2 ದಿನ ಶಿಫ್ಟ್ ಆಗಿರುತ್ತೆ. ಸೋಮವಾರ ಬಂದ್ರೆ ನೆಕ್ಸ್ಟ್ ಬುಧವಾರ ಬಂದಿರುತ್ತೆ. ಅದು ಯಾವಾಗ? ಅಧಿಕ ವರ್ಷದ ನಂತರದಲ್ಲಿ. ಒಂದು ಕ್ಯಾಲೆಂಡರ್ ಅನ್ನು ಮರುಬಳಕೆ ಮಾಡಬೇಕಾದರೆ ಆ 2 ವರ್ಷಗಳು ಒಂದೇ ವಾರದಿಂದ ಪ್ರಾರಂಭ ಆಗಬೇಕು ಮತ್ತು 2 ಸಾಮಾನ್ಯ ವರ್ಷಗಳಾಗಿರಬೇಕು ಅಥವಾ 2 ಅಧಿಕ ವರ್ಷಗಳಾಗಿರಬೇಕು. ಯಾವುದೇ ವರ್ಷದ ಕ್ಯಾಲೆಂಡರ್ ಕೆಲವು ವರ್ಷಗಳ ನಂತರ ಪುನರಾವರ್ತನೆ ಆಗುತ್ತದೆಯೇ? ಹೌದು, ಖಂಡಿತವಾಗಿಯೂ ಪುನರಾವರ್ತನೆ ಆಗುತ್ತದೆ. ಸಾಮಾನ್ಯ ವರ್ಷದ ಕ್ಯಾಲೆಂಡರ್ ಸಾಮಾನ್ಯವಾಗಿ 6, 11, 11, 6 ವರ್ಷಗಳ ಚಕ್ರದಲ್ಲಿ ಪುನರಾವರ್ತನೆ ಆಗುತ್ತದೆ. ಇದು ಹೇಗೆ ನೋಡಿ, ಎಕ್ಸ್ಪ್ಲೇನ್ ಮಾಡ್ತೀನಿ.
ಉದಾಹರಣೆಗೆ 2025ರ ಕ್ಯಾಲೆಂಡರ್ 6 ವರ್ಷಗಳ ನಂತರ ಅಂದರೆ 2031ರಲ್ಲಿ ಪುನಃ ಬರುತ್ತದೆ. 2026ರ ಕ್ಯಾಲೆಂಡರ್ 11 ವರ್ಷಗಳ ನಂತರ ಅಂದರೆ 2037ರಲ್ಲಿ ಪುನರಾವರ್ತನೆ ಆಗುತ್ತದೆ. ಇದನ್ನೇ ನಾವು 6 11 11 ನೋಡಿ, 6 11 11 6 ವರ್ಷಗಳ ಚಕ್ರದಲ್ಲಿ ಪುನರಾವರ್ತನೆ ಆಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು. ಅಧಿಕ ವರ್ಷದಲ್ಲಿ ಇದು ಪ್ರತಿ 28 ವರ್ಷಗಳಿಗೊಮ್ಮೆ ಪುನರಾವರ್ತನೆ ಆಗುತ್ತದೆ. ಅಧಿಕ ವರ್ಷ 28 ವರ್ಷಗಳಿಗೂ ನಂತರದಲ್ಲಿ ಸೇಮ್ ಕ್ಯಾಲೆಂಡರ್ನ ಬಳಸ್ಬೋದು ಅಂತ. ಉದಾಹರಣೆಗೆ 2024ರ ಕ್ಯಾಲೆಂಡರ್ನ ಮತ್ತೆ 2057ರಲ್ಲಿ ನಿಖರವಾಗಿ ಬಳಸಬಹುದು. ಸ್ನೇಹಿತರೆ, ಇದಾಗಿತ್ತು ಈ ಒಂದು ಗಣಿತ ಪ್ರಕಾಶದ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಒಂದಷ್ಟು ಕಂಟೆಂಟಿಗೆ ಸಂಬಂಧಪಟ್ಟಂತೆ. ನಾನು ಇದುವರೆಗೆ ಕೂಡ ಕೇವಲ ಲೆಕ್ಕಾಚಾರ ಮಾಡಿ ಸಮಸ್ಯೆಗಳನ್ನು ಮಾತ್ರ ನಾನು ಬಿಡಿಸ್ತಾ ಇದ್ದೆ. ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶವನ್ನು ಕೂಡ ವಿವರಣಾತ್ಮಕವಾಗಿ ತಿಳಿಸ್ಬೇಕು ಅಂತಕ್ಕಂಥ ಇಚ್ಛೆಯನ್ನು ಹೊಂದಿದ್ದೇನೆ. ಇದು ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಇದರ ಒಂದು ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.